ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಅಂಬಿಯಾ ವಲ್ ಮುರ್ಸಲೀನ್ ವಅಲಾ ಆಲಿಹಿ ವ ಅಸ್ಹಾಬಿಹಿ ವಮನ್ ತಬಿಯಹುಂ ಬಿ ಇಹ್ಸಾನಿನ್ ಇಲಾ ಯೌಮಿದ್ದೀನ್. ಅಮ್ಮಾ ಬಾದ್. ಸಕಲ ಸ್ತುತಿಗಳು ಅಲ್ಲಾಹನಿಗೆ ಮೀಸಲು. ಅಲ್ಲಾಹನ ಅನುಗ್ರಹಗಳಾಗಲಿ ಅಲ್ಲಾಹನ ಎಲ್ಲ ಸಂದೇಶವಾಹಕರ ಮೇಲೆ, ವಿಶೇಷವಾಗಿ ನಮ್ಮ ನಮ್ಮೆಲ್ಲರ ಅಂತಿಮ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ. ಆತ್ಮೀಯ ಸಹೋದರರೇ, ನಮ್ಮ ಈ ಸಂಚಿಕೆಯ ವಿಷಯ ಯೇಸುಕ್ರಿಸ್ತರ ಮರಳುವಿಕೆ. ಯೇಸುಕ್ರಿಸ್ತರು ಅಂತ್ಯದಿನಕ್ಕೆ ಮೊದಲು ಪ್ರತ್ಯಕ್ಷರಾಗುತ್ತಾರೆ ಮತ್ತು ಭೂಮಿಗೆ ಇಳಿದು ಬರುತ್ತಾರೆ ಎಂಬುದು ಮುಸ್ಲಿಮರು ಮುಸ್ಲಿಮರ ನಂಬಿಕೆಯಾಗಿದೆ. ಅಲ್ಲಾಹು ಪವಿತ್ರ ಕುರಾನಿನಲ್ಲಿ ಹೇಳುತ್ತಾನೆ, ವ ಇನ್ನಹು ಲಇಲ್ಮುಲ್ ಲಿಸ್ಸಾಅತಿ ಫಲಾ ತಮ್ತರುನ್ ಫಲಾ ತಮ್ತರುನ್ನ ಬಿಹಾ ವತ್ತಬಿಊನಿ ಬಿ ವತ್ತಬಿಊನಿ ಹಾದಾ ಸಿರಾತು ಮುಸ್ತಕೀಮ್. ವ ಇನ್ನಹು ಲಇಲ್ಮುಲ್ ಲಿಸ್ಸಾಅತಿ ಫಲಾ ತಮ್ತರುನ್ನ ಬಿಹಾ ವತ್ತಬಿಊನಿ ಹಾದಾ ಸಿರಾತು ಮುಸ್ತಕೀಮ್. ಅವರು ಮುಸ್ಲಿಮರಾಗಿ ಖಂಡಿತವಾಗಿಯೂ ಅವರು ಈಸಾ ಅಲೈಹಿಸ್ಸಲಾಮ್ರವರು ಅಂತ್ಯದಿನಕ್ಕಿರುವ ಒಂದು ದೃಷ್ಟಾಂತದ ಜ್ಞಾನವಾಗಿದ್ದಾರೆ. ಆದ್ದರಿಂದ ನೀವು ಅವರ ಬಗ್ಗೆ ಸಂದೇಹ ಪಡಬೇಡಿ, ನನ್ನನ್ನು ಅನುಸರಿಸಿರಿ, ನೇರವಾದ ಹಾದಿ ಇದೇ ಆಗಿದೆ. ಅದೇ ರೀತಿ ಅಲ್ಲಾಹನ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ನನ್ನ ಆತ್ಮ ಯಾರ ಕೈಯಲ್ಲಿದೆಯೋ ಅವನ ಮೇಲಾಣೆ, ಖಂಡಿತವಾಗಿಯೂ ಮರಿಯಮರ ಮಗ ಈಸಾ ಶೀಘ್ರದಲ್ಲೇ ನಿಮ್ಮ ನಡುವೆ ಇಳಿಯಲಿದ್ದಾರೆ, ಇಳಿದು ಬರುವರಿದ್ದಾರೆ ಮತ್ತು ಮನುಷ್ಯರ ನಡುವೆ ನ್ಯಾಯಯುತವಾಗಿ, ಅಂದರೆ ಒಬ್ಬ ನೀತಿವಂತ ಆಡಗಾಳಿರನ ಆಡಳಿತಗಾರನಾಗಿ ತೀರ್ಪು ನೀಡುತ್ತಾರೆ ಎಂಬುದು ಅಲ್ಲಾಹನ ಪ್ರವಾದಿ ಸಹೀಹುಲ್ ಬುಖಾರಿಯ ಹದೀಸಿನಲ್ಲಿ ಹೀಗೆ ಪ್ರಸ್ತಾಪಿಸಿದ್ದಾರೆ. ಅವರು ಮುಸ್ಲಿಮರಾಗಿ ಬರುತ್ತಾರೆ, ಅಂದರೆ ಅಲ್ಲಾಹನ ಆದೇಶಗಳನ್ನು ಆದೇಶಗಳಿಗೆ, ಅಲ್ಲಾಹನ ನಿಯಮಗಳಿಗೆ ವಿಧೇಯನಾಗಿ ಭೂಲೋಕಕ್ಕೆ ಇಳಿಯುತ್ತಾರೆ ಮತ್ತು ಜನರನ್ನು ಇಸ್ಲಾಮಿನ ಕಡೆಗೆ ಆಮಂತ್ರಿಸುತ್ತಾರೆ, ಇಸ್ಲಾಮಿನ ಇಸ್ಲಾಮಿನೆಡೆಗೆ ಜನರನ್ನು ಆಹ್ವಾನಿಸುತ್ತಾರೆ. ಅವರನ್ನು ಅಲ್ಲಾಹನ ದಾಸ ಮತ್ತು ಸಂದೇಶವಾಹಕರೆಂದು ನಂಬುವ ನಂಬುವವರನ್ನು ಅವರು ತಿರಕ್ ತಿರಸ್ಕರಿಸುತ್ತಾರೆ. ಅವರನ್ನು ದೇವನ ದಾಸ ಮತ್ತು ಸಂದೇಶವಾಹಕರೆಂದು ನಂಬದವರನ್ನು ಅವರು ತಿರಸ್ಕರಿಸುತ್ತಾರೆ. ಯೇಸುಕ್ರಿಸ್ತರು ಮುಸ್ಲಿಮನಾಗಿ ಹುಟ್ಟಿದ್ದಾರೆ ಮತ್ತು ಅವರು ಮುಸ್ಲಿಮರಾಗಿ ಮರಳುತ್ತಾರೆ ಮತ್ತು ಮುಸ್ಲಿಮನಾಗಿಯೇ ಈ ಭೂಲೋಕದಿಂದ ಮರಣ ಹೊಂದುತ್ತಾರೆಂಬುದು ನೈಜವಾದಂತಹ ವಾಸ್ತವಿಕತೆ, ನೈಜ ವಾಸ್ತವಿಕತೆಯಾಗಿದೆ. ಇದುವೇ ಈಸಾ ಅಲೈಹಿಸ್ಸಲಾಮ್ರವರು ನೀಡಿರುವಂತಹ ಸಂದೇಶ. ಖಂಡಿತವಾಗಿಯೂ ಈಸಾ ಅಲೈಹಿಸ್ಸಲಾಮ್ರವರ ಈ ಸಂದೇಶವನ್ನು ನಾವೆಲ್ಲರೂ ಸ್ವೀಕರಿಸಿ ಈ ಭೂಲೋಕದಲ್ಲಿ ನಾವು ಬಾಳಬೇಕಾಗಿದೆ. ಅಲ್ಲಾಹು ನಮ್ಮೆಲ್ಲರನ್ನು ತನ್ನ ನೇರ ಮಾರ್ಗವನ್ನು ತೋರಿಸಿ, ನಮ್ಮೆಲ್ಲರನ್ನು ತನ್ನ ಸಜ್ಜನ ದಾಸರಲ್ಲಿ ಸೇರಿಸಿ ಸ್ವರ್ಗ ಪ್ರವೇಶಿಸಲಿ, ನರಕದ ಯಾತನೆಯಿಂದ ನಮ್ಮೆಲ್ಲರನ್ನು ರಕ್ಷಿಸಲಿ. ಆಮೀನ್. ವಾಖಿರು ದವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.